ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಯಾರಿಗೆ ಕೂಲಿ ಇಲ್ಲ, ಯಾರಿಗೆ ಉದ್ಯೋಗ ಇಲ್ಲ, ಅವ್ರಿಗೆ ಉದ್ಯೋಗವನ್ನು ಕೊಟ್ಟದ್ದು ಶ್ರೀಮತಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ. ಇಡೀ ಪ್ರಪಂಚ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯನ್ನ ಗಮನಿಸಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ವರ್ಲ್ಡ್ ಬ್ಯಾಂಕ್ ವರ್ಲ್ಡ್ ಬ್ಯಾಂಕ್ ಇದೊಂದು ಬಹಳ ವಿಶ್ವದ ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ ಅಂದ್ರೆ ವಿಶ್ವ ಬ್ಯಾಂಕ್, ನರೇಗಾ ಯೋಜನೆ ಒಂದು ಬಹಳ ಅತ್ಯುತ್ತಮವಾದಂತಹ ಯೋಜನೆ ಅಂತ ಹೇಳಿ ಅವರು ನಮಗೆ ಸರ್ಟಿಫಿಕೇಟ್ ಕೊಟ್ಟರು. ಸುಮಾರು ಐದು ಸಾವಿರದ ಎಂಟುನೂರು, ಹೆಚ್ಚು ಕಮ್ಮಿ ಆರು ಸಾವಿರ ಪಂಚಾಯತಿಗಳು. ಏಯ್ ಯಾವನ ಸುಮ್ಮನೆ ಇರೋ, ಸ್ವಲ್ಪ ಸುಮ್ಮನೆ ಇರಲ್ಲ ಯಾರು ಯಾರ ತರಲೆಗಳು ಸುಮ್ಮನೆ ಇರೋ, ಯಾರು ಕರೆದ್ರೆ ಎಳೆದಾಕ್ಸೋ ಈಚೆಗೆ ಡಿಕೆ ಅಂತೆ. ಸುಮಾರು ಆರು ಸಾವಿರ ಪಂಚಾಯತಿಗಳು ಇದ್ದೋ, ಈಗ ಏಳು ಸಾವಿರ ಚಿಲ್ಲರೆ ಪಂಚಾಯತಿಗಳು. ಏಯ್ ಯಾವನ ಸುಮ್ಮನೆ ಇರೋ, ಸ್ವಲ್ಪ ಸುಮ್ಮನೆ ಇರಲ್ಲ ಯಾರು ಯಾರ ತರಲೆಗಳು ಸುಮ್ಮನೆ ಇರೋ, ಯಾರು ಕರೆದ್ರೆ ಎಳೆದಾಕ್ಸೋ ಈಚೆಗೆ ಡಿಕೆ ಅಂತೆ. ಸುಮಾರು ಆರು ಸಾವಿರ ಪಂಚಾಯತ್ಗಳು. ಏಯ್ ಯಾವನ ಸುಮ್ಮನೆ ಇರೋ, ಸ್ವಲ್ಪ ಸುಮ್ಮನೆ ಇರಲ್ಲ ಯಾರು ಯಾರ ತರಲೆಗಳು ಸುಮ್ಮನೆ ಇರೋ, ಯಾರು ಕರೆದ್ರೆ ಎಳೆದಾಕ್ಸೋ ಈಚೆಗೆ ಡಿಕೆ ಅಂತೆ. ಸುಮಾರು ಆರು ಸಾವಿರ ಪಂಚಾಯತಿಗಳು ಇದ್ದೋ, ಈಗ ಏಳು ಸಾವಿರ ಚಿಲ್ಲರೆ ಪಂಚಾಯತ್.